ಎಲ್ರಿಗೂ ನಮಸ್ಕಾರ. ಇವತ್ತು ಹಿರೇಮಠದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದು ನಿಮ್ಮೆಲ್ಲರಿಗೂ ಗೊತ್ತಿದೆ ಏನಂತ. ಆದರೆ ಇಲ್ಲಿ ನಾನು ಅಡುಗೆ ಮನೆಯಲ್ಲಿ ಇದ್ದೀನಿ. ಇಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಭಕ್ತರಿಗೆ ಅಂತ ನಾವೆಲ್ಲ ನೋಡೋಣ. ನೋಡಿ, ಇಲ್ಲಿ ಭಕ್ತರಿಗೆ ಊಟ ಮಾಡಲು ಅಡಿಕೆ ಪ್ಲೇಟನ್ನು ವ್ಯವಸ್ಥೆ ಮಾಡಿದ್ದಾರೆ. ಘಮ ಘಮ ಅಂತ ಇದೆ. ಏನ್ ನೋಡೋಣ ಇದು. ನೋಡಿ, ರವೆ ಪಾಯಸವನ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನೋಡಿ ಹೇಗಿದೆ ಕಲರು, ಘಮ ಘಮ ಅಂತ ಇದೆ ಅಲ್ಲ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಟೇಸ್ಟನ್ನ ಮಾಡಬೇಕು. ನೋಡಿ, ಇದು ಮಾಲ್ದಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ಲು, ಅದು ಕೂಡ ಮಾಡಿಸಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಮಾಲ್ದಿ, ನಮ್ಮ ಉತ್ತರ ಕರ್ನಾಟಕದ ಸೈಡು. ಈ ಮಾಲ್ದಿಗೆ ತುಪ್ಪವನ್ನ ಹಾಕೊಂಡು ನಾವು ಸೇವಿಸ್ಬೇಕು. ತುಂಬಾ ಹೆಲ್ತಿ ಫುಡ್ ಕೂಡ ಇದು. ನೋಡಿ, ಇದು ಪೌಷ್ಟಿಕಾಂಶಯುಕ್ತವಾದಂತಹ ಹೆಸರು ಬೇಳೆಯನ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಎಲ್ಲ ತರಕಾರಿಗಳ ಮಿಶ್ರಣ ಹಾಕೊಂಡು ಹೆಸರು ಕಾಳನ್ನ ಹಾಕಿ ಇಲ್ಲಿ ಒಂದು ವೆಜಿಟೇಬಲ್ ಪಲ್ಯವನ್ನ ಮಾಡಿದ್ದಾರೆ, ತುಂಬಾ ಕಲರ್ಫುಲ್ ಆಗಿದೆ. ಆ ಪುಳಿಯೋಗರೆ ನೋಡಿ ಘಮ ಘಮ ಅಂತ ಇದೆ, ತುಂಬಾ ಚೆನ್ನಾಗಿದೆ. ಇದ್ರ ಕಲರ್ ಸ್ಮೆಲ್ ಕೂಡ. ನೋಡಿ, ಚಿತ್ರಾನ್ನ ತುಂಬಾ ಚೆನ್ನಾಗಿದೆ. ಯೆಲ್ಲೋ ಕಲರ್ ಈರುಳ್ಳಿಯನ್ನ ಹಾಕಿ ಕಡಲೆ ಬೀಜ ಹಾಕಿ ಎಲ್ಲ ತುಂಬಾ ಕಲರ್ಫುಲ್ ಆಗಿ ಮಾಡಿದ್ದಾರೆ. ನೋಡಿ, ಈ ಪ್ರಸಾದದ ವ್ಯವಸ್ಥೆ ಎಲ್ಲ ಮುಗಿದ್ಮೇಲೆ ಇನ್ನೂ ಇಲ್ಲಿ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ತುಂಬಾ ಜನ ಭಕ್ತರು ದೂರ ದೂರಿಂದ ಎಲ್ಲ ಬಂದಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಉಳ್ಕೊಳ್ಳಕ್ಕೂ ಶ್ರೀಮಠದಲ್ಲಿ ವ್ಯವಸ್ಥೆನೂ ಇದೆ. ನೋಡಿ, ಇಲ್ಲಿ ಮಜ್ಜಿಗೆ ಇದೆ. ನೋಡಿ, ಬಿಸಿಲಿಂದ ದನದ್ ಬಂದಿರ್ತೀವಿ ನಾವು, ಮಜ್ಜಿಗೆಯನ್ನ ಕುಡೀಲಿ ಅಂತ ಭಕ್ತರಿಗೆ ಮಜ್ಜಿಗೆಯನ್ನು ಮಾಡ್ತಿದ್ದಾರೆ. ಇಲ್ಲೂ ಚಿತ್ರಾನ್ನದ ವ್ಯವಸ್ಥೆ ಇದೆ. ಚಿತ್ರಾನ್ನ ಖಾಲಿ ಆಗ್ತಿದಂಗೆ ಇಲ್ಲಿ ಗೊಜ್ಜಿದೆ. ಬಿಳಿ ಅನ್ನಕ್ಕೆ ಕಲಸಿ ನಾವು ಚಿತ್ರಾನ್ನವನ್ನ ರೆಡಿ ಮಾಡ್ತೀವಿ. ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಭಕ್ತರಿಗೆ ಎಲ್ಲಾ ರೀತಿಯಾದಂತಹ ಊಟ ಉಪಚಾರದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸ್ವಾಮೀಜಿ ಅವರಿಗೆ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಸ್ವಾಮೀಜಿಯನ್ನ ಮಾತಾಡ್ಸಿದ್ರೆ, ಒಬ್ಬ ಸ್ವಾಮೀಜಿಯ ಅಂದ್ರೆ ಹಿರೇಮಠದ ಸ್ವಾಮೀಜಿಯ ಪಾದವನ್ನ ಸ್ಪರ್ಶ ಮಾಡಿದ್ರೆ ನಿಮಗೆ ಏನ್ ಸಿಗ್ತದಂದ್ರೆ 36 ಕೋಟಿ ದೇವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗಿ ತೀರ್ಥ ಕುಡಿದು ಬಂದಂಗ ಆಗ್ತದೆ. ಅಲ್ಲೇನಾದ್ರೂ ಅವ್ರ ಜೊತೆಗೆ ಸ್ಪರ್ಶ ಸಂದರ್ಶನ ಎಲ್ಲವನ್ನು ಮಾಡಿದ್ರೆ ನಿಮಗೆ ಮೋಕ್ಷ ಸಿಗ್ತದೆ ಅನ್ನೋದನ್ನ ಕೇನೋಪನಿಷತ್ತು ಹೇಳ್ಕೊಂಡು ಬರ್ತವೆ, ಉಪನಿಷತ್ತುಗಳು ಹೇಳ್ಕೊಂಡು ಬರ್ತವೆ. ಶಿವಯೋಗಿ ದರ್ಶನಂ ಪುಣ್ಯಂ, ಶಿವಯೋಗಿ ಸ್ಪರ್ಶನಂ ಪಾಪಂ, ಶಿವಯೋಗಿ ಸಂಭಾಷಣ ಕೋಟಿ ತೀರ್ಥಂಚ ವಂದನಂ ಮೋಕ್ಷ ಸಾಧನಂ ಅಂತಕ್ಕಂಥ ಮಾತು. ಯಾಕಂದ್ರೆ ನಾನು ಅವರು ಈ ಶಿವದುಂದುಬಿ ಪತ್ರಿಕೆ ಬರೋದನ್ನ ನೋಡಿ ಓದ್ತಿರ್ತೀವಿ ನಾವೆಲ್ಲ. ನಾನು ಅನ್ಕೊಂಡಿದ್ದಂದ್ರೆ ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ ಅಂತ ಇದೆ, ಹೌದಲ್ಲ? ಅದನ್ನು ಬದಲಾವಣೆ ಮಾಡಿ ಹೇಳಿದ್ದೆ ನಾನು. ಬಾರಿಸು ಕನ್ನಡ ಡಿಂಡಿಮವ ಅಂತ ಬರಲಿಲ್ಲ, ಬಾರಿಸು ಕನ್ನಡ ಶಿವ ದುಂದುಬಿಯ ಶಿವ ಅಂತ ಹೇಳಿದ್ದೆ ನಾನು. ಯಾಕೆ ಹೇಳಿದ್ದೆ ಅಂತಂದ್ರೆ ಅವ್ರು ಬಾರಿಸ್ತಾ ಇದ್ರೆ, ಅವ್ರು ನುಡಿಸ್ತಾ ಇದ್ರೆ ಎಲ್ಲವನ್ನು ನಾವು ಪರಿಪಕ್ವವಾದ.